ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ನವಿಲುಕೋಸಿಂದು ಹುಳಿ ಮಾಡೋಣ ಮಾಡ್ತಿದ್ದೀನಿ. ಅದಕ್ಕೇನೇನು ಅದಕ್ಕೆ ಹುಳಿ ಪುಡಿ ಹುರ್ಕೊಳ್ಳೋಕೆ ಏನೇನು ಬೇಕು ಅಂದರೆ, ಕೊತ್ತಂಬರಿ ಬೀಜ ಒಂದು ಬಟ್ಲು ತೊಗೊಂಡಿದ್ದೀನಿ, ಕಾಲು ಬಟ್ಲು ಕಡಲೆಬೇಳೆ ತೊಗೊಂಡಿದ್ದೀನಿ, ಕಾಲು ಬಟ್ಲು ಉದ್ದಿನಬೇಳೆ, ಒಂದು ಒಂದು ಟೀ ಸ್ಪೂನು ಮೆಂತ್ಯ, ಒಂದು ಕಾಲು ಸ್ಪೂನು ಇಂಗು, ಕಾಲು ಸ್ಪೂನು ಅರಿಶಿನ, ತುಪ್ಪ ಹುರಿಯೋದಕ್ಕೆ, ಕರಿಬೇವು, ಒಂದೂವರೆ ಕಪ್ಪು ಕೊತ್ತಂಬರಿ ಬೀಜ ನಾ ಎಷ್ಟು ತೊಗೊಂಡಿದ್ದೀನಿ ಅದರಲ್ಲಿ ಒಂದೂವರೆ ಕಪ್ಪು ಒಣಕೊಬ್ಬರಿ, ಗುಂಟೂರು ಮೆಣಸಿನ್ಕಾಯಿ ಒಂದು ಕಪ್ಪು, ಕೊತ್ತಂಬರಿ ಬೀಜ ಎಷ್ಟು ತೊಗೊಂಡಿದ್ದೀನಿ ಅದರ ಅದರಷ್ಟೇ ಒಂದು ಕಪ್ಪು ಗುಂಟೂರು, ಬ್ಯಾಡಗಿ ಮೆಣಸಿನ್ಕಾಯಿ ಎರಡು ಕಪ್ಪು ತೊಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಹುರ್ಕೋತೀನಿ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂಚೂರು ತುಪ್ಪ ಹಾಕಿಬಿಟ್ಟು ನಾನು ಚಕ್ಕೆ ಚಕ್ಕೆ ತೊಗೊಂಡು ಚಕ್ಕೆ ಒಂದು ಎರಡು ಇಂಚು ತೊಗೊಂಡಿದ್ದೀನಿ, ಒಂದು ಪಾವು ಇದಕ್ಕೆ ಹಾಕಿ ಹುರ್ಕೋತೀನಿ. ಈಗ ಚಕ್ಕೆ ಆಯಿತು, ತೆಕ್ಕೋತಿದ್ದೀನಿ. ಇದೇ ಇದಕ್ಕೆ ಇಂಗು ಮತ್ತು ಮೆಂತ್ಯ ಹಾಕ್ತಿದ್ದೀನಿ. ಸಣ್ಣೂರಿನಲ್ಲೇ ಮೆಂತ್ಯ ಘಮ್ಮನ್ನೋ ಥರ ಹುರ್ಕೋಬೇಕು. ಇವಾಗ ಮೆಂತ್ಯ ಆಯಿತು, ಮೆಂತ್ಯ ತೆಕ್ಕೋತಾ ಇದ್ದೀನಿ. ಈಗ ಅದೇ ಇದಕ್ಕೇನೆ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ನಿಮಗೆ ತುಪ್ಪ ಏನು ಪ್ರತಿ ಸರ್ತಿ ಹಾಕಬೇಕಿಲ್ಲ, ಚಕ್ಕೆಗೆ ಏನು ಹಾಕಿದ್ದೀವಿ ಅಷ್ಟು ಸಾಕು. ಸಣ್ಣೂರಿನಲ್ಲೇ ಹುರ್ಕೋಬೇಕು, ಆವಾಗ ಘಮ್ ಅಂತ ಘಮ ಬರುತ್ತೆ. ಅವ ಅಷ್ಟು ಆ ಥರ ಹುರ್ಕೋಬೇಕು, ಹೊಂಬಣ್ಣ ಬರಬೇಕು ಉದ್ದಿನಬೇಳೆ. ಆಗಲೇ ನಿಮ್ಗೆ ಹುಳಿ ತುಂಬ ಚೆನ್ನಾಗಿರುತ್ತೆ. ಈಗ ಉದ್ದಿನಬೇಳೆ ಆಯಿತು, ಉದ್ದಿನಬೇಳೆ ತೆಕ್ಕೋತಾ ಇದ್ದೀನಿ. ಈಗ ಕಡಲೆಬೇಳೆ ಹಾಕಿ ಹುರಿತಿದ್ದೀನಿ. ಎಲ್ಲ ಸಣ್ಣೂರಿನಲ್ಲೇ ಹುರ್ಕೋಬೇಕು ಚೆನ್ನಾಗಿ. ಈಗ ಕಡಲೆಬೇಳೆ ರೆಡಿ ಆಯಿತು ಹುರಿದಿರೋದು. ಈಗ ಅದನ್ನು ತೆಕ್ಕೋತಾ ಇದ್ದೀನಿ. ಕೊತ್ತಂಬರಿ ಬೀಜ ಹಾಕ್ತಾಯಿದ್ದೀನಿ. ಇದನ್ನು ಘಮ್ ಅಂತ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಹಿಂಗೆ ಪಟ ಪಟ ಅಂತ ಅನ್ಬೇಕು ಅಂದರೆ ಒಂಥರ ನೋಡಿ ಶಬ್ದ ಬರ್ತಿದೆ. ಈ ಥರ ಆದರೆ ಘಮ್ ಅಂತ ಚೆನ್ನಾಗಿರುತ್ತೆ. ಇದನ್ನು ತೆಕ್ಕೋತೀನಿ. ಇವಾಗ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಕರಿಬೇವು ಹಾಕಿ ಅದನ್ನು ಬಾಡಿಸ್ತಿದ್ದೀನಿ. ಚೆನ್ನಾಗಿ ಅದು ಗರಗರ ಅನ್ನೋ ಥರ ಇದಾಗಬೇಕದು. ಚೆನ್ನಾಗಿ ಬಾಡಿ ಸ್ವಲ್ಪ ಹಾಕಿದ್ದೀನಿ ಅಷ್ಟೆ, ಜಾಸ್ತಿ ಏನಿಲ್ಲ. ಘಮ್ ಅಂತ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಬಾಡಿಸ್ಕೋಬೇಕು.
ಕರಿಬೇವಾಗಿದೆ. ಒಂದು ಸ್ವಲ್ಪ ಒಂದು ಕಾಲು ಸ್ಪೂನು ಅರಿಶಿನ ಹಾಕ್ತಾಯಿದ್ದೀನಿ. ಇದನ್ನು ಅರಿಶಿನ ಹಾಕಿ ಹಾಕಿದ ತಕ್ಷ ತಕ್ಷಣ ತೆಗೆದುಬಿಡ್ತೀನಿ. ಈಗ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಮತ್ತು ಗುಂಟೂರು ಹಾಕ್ತಿದ್ದೀನಿ. ಎರಡೂ ಹಾಕಿ ಇವಾಗ ಅದನ್ನು ಒಂದೇ ಒಂದು ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ, ಅದು ಘಾಟ್ ಬರ್ದಿರೇ ಇರಲಿ ಅಂತ. ಸರಿ, ಒಂದು ಅರ್ಧ ಸ್ಪೂನು ತುಪ್ಪ ಹಾಕಿ, ಜಾಸ್ತಿ ಹಾಕಕ್ಕೆ ಹೋಗಬಾರ್ದು, ಆಮೇಲೆ ಮಿಶ್ ಇದು ಮಿಕ್ಸಿಗೆ ಹಾಕೋಕ್ಕೆ ಕಷ್ಟ ಆಗುತ್ತೆ. ಸರಿ, ಇದನ್ನು ಹೀಗೆ ನೀಟಾಗಿ ಹುರ್ಕೋತೀನಿ. ನೀಟಾಗಿ ಇದನ್ನು ಹುರ್ಕೋತೀನಿ. ನೋಡಿ, ಇವಾಗೆಲ್ಲ ಚೆನ್ನಾಗಾಯಿತು. ಆಗಿದೆ ಅನ್ನೋದು ಹೇಗೆ ಗೊತ್ತಾಗುತ್ತೆ ಅಂದರೆ, ಕೆಳಗಡೆ ಆ ಬೀಜ ಇರುತ್ತಲ್ಲ, ಅದು ಒಂದು ಸ್ವಲ್ಪ ಕಪ್ಪಾದಂಗೆ ಅನಿಸುತ್ತೆ. ಆವಾಗ ನಿಮಗೆ ಈ ಮೆಣಸಿನ್ಕಾಯಿ ಚೆನ್ನಾಗಿ ಆಗಿದೆ ಅಂತ, ಚೆನ್ನಾಗಾಗಿದೆ. ಇವಾಗ ಇದನ್ನು ತೆಕ್ಕೋತೀನಿ. ಹೀಗೆ ಇದನ್ನು ಕೊಬ್ಬರಿ ಹಾಕ್ತಾಯಿದ್ದೀನಿ, ಒಣ ಕೊಬ್ಬರಿ ತುರಿದು ಇದು. ಅದು ಇವಾಗ ಆಫ್ ಮಾಡಿಬಿಡ್ತೀನಿ ನಾನು ಸ್ಟವ್. ಇವಾಗ ಏನು ಬಾಣಲೆ ಬಿಸಿ ಇದೆಯಲ್ಲ ಅಷ್ಟೇ ಸಾಕು, ಅಷ್ಟೇ ಸಾಕು. ಅದನ್ನು ಚೆನ್ನಾಗಿ ಅದರಲ್ಲೇ ಬಿಟ್ಬಿಡ್ತೀನಿ. ಆವಾಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಇವಾಗ ಇದನ್ನು ಸ್ವಲ್ಪ ಹಿಂಗೆ ಬಾಡಿಸ್ಬಿಟ್ಟು ನೀಟಾಗಿ ಹಿಂಗೆ ಬಿಟ್ಬಿಡ್ತೀನಿ. ಬೇರೆದೆಲ್ಲ ಮಿಕ್ಸಿಗೆ ಹಾಕೋದ್ರಲ್ಲಿ ಇದು ಗರಗರ ಅಂತ ಚೆನ್ನಾಗಿ ಆಗಿರುತ್ತೆ. ಇವಾಗ ಮೆಣಸಿನ್ಕಾಯ್ದೆಲ್ಲ ಮಿಷಿನ್ ಅಯ್ಯೋ ಮಿಕ್ಸಿಗೆ ಹಾಕ್ಕೋತೀನಿ. ಈಗ ನೋಡಿ, ಸ್ಟವ್ ಆನ್ ಮಾಡಿದ್ದೀನಿ. ಬೇಳೆ ಬೇಯಿಸಿಟ್ಕೊಂಡಿದ್ದೆ. ಸರಿ, ಇವಾಗ ಹುಣಸೆಹಣ್ಣು ಹಾಕ್ತಿದ್ದೀನಿ. ಅದಕ್ಕೆ ಬೇಕಾದಷ್ಟು. ಇಲ್ಲಿ ಹುಣಸೆಹಣ್ಣು ಹಾಕ್ತೆ, ಉಪ್ಪು ಹಾಕ್ತಾಯಿದ್ದೀನಿ ಅದಕ್ಕೆ ಬೇಕಾದಷ್ಟು, ರುಚಿಗೆ ತಕ್ಕಷ್ಟು. ಸರಿ, ಇವಾಗ ಹುಳಿ ಪುಡಿ ಹುರ್ಕೊಂಡಿದ್ನಲ್ಲ, ಅದನ್ನು ಪುಡಿ ಮಾಡಿ ಮಿಕ್ಸಿಗೆ ಹಾಕಿ ಹಾಕ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಒಂದು ಆರು ಸ್ಪೂನ್ ಹಾಕ್ತೀನಿ. ನಮ್ಮನೇಲಿ ಖಾರ ತಿಂತಾರೆ. ಹಾಕ್ತಿದ್ದೀನಿ. ಕುದಿಯೋಕ್ಕೆ ಕುದಿಬೇಕದು ಚೆನ್ನಾಗಿ. ಈಗ ಕರ್ಬೇವು ಹಾಕ್ತಾಯಿದ್ದೀನಿ. ಕುದಿಬೇಕಿದು ಅಷ್ಟೆ. ನೋಡಿ, ಇವಾಗ ಕುದೀತಾ ಇದೆ. ನಾನು ಕೊನೆಯಲ್ಲಿ ತರಕಾರಿ ಇದು ಸ್ಟೀಮಲ್ಲಿ ಬೇಯಿಸ್ಕೊಂಡಿದ್ದ ನಾನು ನವಿಲು ಕೋಸು, ಅದನ್ನು ಹಾಕ್ತಿದ್ದೀನಿ. ಅದನ್ನು ಹಾಕಿ ಒಂದು ಕುದಿ ಕುದಿಸ್ತೀನಿ. ಕಾರಣ ಅಂದರೆ ಉಪ್ಪು ಹೀರ್ಕೊಂಡ್ಬಿಡುತ್ತೆ, ಅದಕ್ಕೋಸ್ಕರ ಒಂದು ಕುದಿ ಕುದ್ರೆ ಸಾಕು, ತುಂಬ ರುಚಿಯಾಗಿರುತ್ತೆ.
ನೋಡಿ ನೋಡಿ ಇವಾಗ ಕುದಿ ಕುದೀತು ಹುಳಿ ಹುಳಿ ಆಯಿತು. ಸ್ಟವ್ ಆಫ್ ಮಾಡ್ತಾ ಇದ್ದೀನಿ, ಒಗ್ಗರಣೆ ಹಾಕ್ತಾ ಇದ್ದೀನಿ. ಹಾಂ ನೋಡಿ ನೋಡಿ ಹುಳಿ ಸಾರು ರೆಡಿ ಆದಮೇಲೆ ನಮ್ಮ ಅತ್ತೆದು ಊಟಕ್ಕೆ ಬಡಿಸ್ದೆ. ಇವಾಗ ನಾನು ನಾನು ಊಟಕ್ಕೆ ಮಾಡೋಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಹೇ ನಿಮ್ಗೇನು ಅನ್ನಿಸ್ತು ಊಟ ಮಾಡಿ? ನವಿಲು ಕೋಸು ಇವತ್ತು ಹುಳಿ ಪುಡಿ ಮಾಡಿ ಊಟ ಇದು ಮಾಡಿದೆ. ನವಿಲು ಕೋಸನ್ನ ತೂತು ತಟ್ಟೆನಲ್ಲಿ ನಾನು ಬೇಯಿಸಿ ಅದ್ರ ತಿಳಿ ಅಂದರೆ ಕಟ್ಟು ತೆಗೆದು ಸಾರು ಮಾಡಿ ಎಲ್ಲ ಮಾಡಿದೆ. ಹೇಗೆ ಅನ್ನಿಸ್ತು?
ಆ ಅದು
ನಮ್ಮ ಅತ್ತೆ ಮಾತಾಡ್ತಾರೆ ಇವಾಗ.
ಆ ಥರ ಮಾಡಿದ್ದಕ್ಕೆ ಅದು ಇನ್ನೂ ಸ್ಪೆಷಲ್ ರುಚಿ ಬಂತು.
ಹಾಂ
ಆ ಸತ್ತೆಲ್ಲ ಬೇಳೆಯಲ್ಲಿ ಇಳಿದಿತ್ತಲ್ಲ, ಅದರಿಂದ ಒಂಥರ ತುಂಬ ರುಚಿಯಾಗೇ ಇತ್ತು.
ಹಾಂ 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 ಹೌದಾ?
ನವಿಲು ಕೋಸಿನ ರುಚಿ ತುಂಬ ಚೆನ್ನಾಗಿತ್ತು.
ಹಾಂ ಸರಿ, ನಿಮಗೆ ಹುಳಿ ಪುಡಿ ನೀವು ನನಗೆ ಹೇಳ್ಕೊಟ್ರಿ, ನಿಮ್ಗೆ ಯಾರು ಹೇಳ್ಕೊಟ್ರು?
ಹಾಂ. ನನಗೆ ನಮ್ಮಮ್ಮ ಹೇಳಿಕೊಟ್ರು.
ಹೌದಾ? ಅಂದರೆ ಎಷ್ಟು ವರ್ಷದ ಹಿಂದಿಂದಿದು ರೆಸಿಪಿ?
ಅದು ವರ್ಷ ಹಿಂದಿರಬಹುದು.
ಅರವತ್ತು ವರ್ಷದ ಹಿಂದಿಂದು ಇದು ನಿಮ್ಮಮ್ಮ ಹೇಳ್ಕೊಟ್ಟಿದ್ದು, ನೀವು ನೀವು ನನಗೆ ಹೇಳ್ಕೊಟ್ರಿ.
ಹ್ಞೂ, ಹೌದು ಹೌದು.
ನಾನು ಸರಿ, ಈಗ ನಾನು ಏನೂ ಚೇಂಜ್ ಮಾಡಿಲ್ಲ ಹುಳಿ ಪುಡಿದು, ನಾನೇನೂ ಚೇಂಜ್ ಮಾಡಿಲ್ಲ.
ಹಾಂ, ಅದೇ. ಹಾಂ
ತುಂಬ ರುಚಿಯಾಗುತ್ತೆ, ಊಟ ಮಾಡಿದ್ದು ತೃಪ್ತಿ ಸಿಗತ್ತೆ.
ಹಾಂ, ನಿಜವಾಗೂ ಇವತ್ತು ಹಾಗೆ ತೃಪ್ತಿ ಆಯಿತು. ನಮ್ಮಮ್ಮ ಮಾಡ್ತಾಯಿದ್ದ ರುಚಿ ಕಾಣಿಸ್ತು ನನಗೆ.
ಹೌದಾ? Thank you. ಹೌದಾ? ಓಕೆ.
ಹ್ಞೂ.
ನೋಡಿ, ಪೂರ್ತಿ ಹುಳಿ ಪುಡಿ ಇದು ಇಷ್ಟ ಆಯಿತು. ನಾನು ಒಂದು ಪಾವು ಕೊತ್ತಂಬರಿ ಬೀಜ ಹಾಕಿ ಮಾಡಿದ್ದಕ್ಕೆ ಇಷ್ಟು ಹುಳಿ ಪುಡಿ ಆಯಿತು. ನೀವು ಒಂದು ತಿಂಗಳು ಇಟ್ಕೋಬೋದಾ ಇದನ್ನು ಹುಳಿ ಪುಡಿನ?
ಇಟ್ಕೋಬೋದು.
ಅದೇ ಒಂದು ತಿಂಗ್ಳಿಗೆ ಒಂದು ಸರ್ತಿ ಮಾಡ್ಕೋತೀನಿ ನಾನು.
ಇಟ್ಟು.
ಸರಿ, ನಮ್ಮನೇಲಿ ಬೇಗನೆ ಖಾಲಿ ಆಗುತ್ತೆ. ನಿಮಗೆ ತೋರಿಸ್ಬೇಕಂತ ನಾನು ಕಡಿಮೆ ಮಾಡಿದ್ದೆ ಒಂದು ಪಾವು ಇದು. ಸರಿ, ಮಾಡಿ ಒಂದು ತಿಂಗಳು ಧಾರಾಳವಾಗಿ ಮಾಡ್ಕೊ ಇಟ್ಕೋಬೋದು. ನಿಮ್ಮ ರೆಡಿ ಅಂದರೆ ಕೆಲ್ಸಕ್ಕೆ ಹೋಗೋರಿಗೆ ಇವ್ರಿಗೆಲ್ಲ ತುಂಬ ಚ ಬೇಗ ಮಾಡ್ಬೋದು. ಒಂದು ಹುಳಿ ಒಂದು ಸಾರು, ಗಟ್ಟಿಯಾದ ಒಂದು ಹುಳಿ ತರಕಾರಿ ಹಾಕಿದ್ದು ಒಂದು ತಿಳಿ ಸಾರು ಮಾಡಿಕೊಂಡು ಆರಾಮಾಗಿ ಮಾಡ್ಕೋಬಹುದು ಅಡುಗೆನ. ನೋಡಿ, ಹುಳಿ ರೆಡಿ ಆಯಿತು. ಇಲ್ಲಿ ಹುಳಿ ಪುಡಿ ಈ ಥರ ಮಾಡಿಕೊಂಡ್ರೆ ನಿಮಗೆ ತುಂಬ ಉಪಯೋಗಕ್ಕೆ ಬರುತ್ತೆ. ನೀವು ಮಾಡಿ ನನಗೆ ತಿಳಿಸಿ ನಿಮ್ಗೆ ಹೇಗೆ, ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಅಂತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.